Hello everyone, welcome back to my cooking vlog. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಸಖತ್ ಹೆಲ್ದಿಯಾಗಿರೋವಂಥ ತರಕಾರಿಯಿಂದ ತುಂಬಿಕೊಂಡಿರೋವಂಥ ಒಂದು ರೊಟ್ಟಿಯನ್ನು ಮಾಡ್ತಾಯಿದ್ದೀನಿ. ಈ ರೊಟ್ಟಿನಲ್ಲಿ ಯಾವ್ಯಾವ ತರಕಾರಿ ಇದೆ ಅಂತ ಖಂಡಿತ ತಿನ್ನೋರಿಗೆ ಗೆಸ್ ಮಾಡಲಿಕ್ಕೂ ಸಹ ಆಗೋದಿಲ್ಲ. ಅಷ್ಟು ತರಕಾರಿ ಫಿಲ್ ಮಾಡಿ ಈ ಇಷ್ಟು ರುಚಿಕರವಾಗಿರುವಂಥ ರೊಟ್ಟಿನ ಮಾಡ್ಬೋದು. ಸೊ ನೋಡಿ, ಇಲ್ಲಿ ನಾನು ಯಾವ್ಯಾವ ತರಕಾರಿ ಯೂಸ್ ಮಾಡ್ತಾಯಿದ್ದೀನಿ ಅಂತ. ಕ್ಯಾರೆಟ್, ಬೀನ್ಸ್, ಮೂಲಂಗಿ, ಈರುಳ್ಳಿ ಹೂವು, ಹಾಗೆಯೇ ಹೀರೆಕಾಯಿ ಎಲ್ಲವೂ ಸಹ ಇದೆ. ಮಿಕ್ಸಿಂಗ್ ಬೌಲ್ಗೆ ಆಲ್ರೆಡಿ ನಾನು ಒಂದು ಎರಡು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಮೂಲಂಗಿನ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ಕಡೆ ತುರಿದು ಸೇರಿಸ್ಕೊತಾ ಇದ್ದೀನಿ. ಮೂಲಂಗಿ ಯಾರ್ಯಾರಿಗೆ ಸಾಂಬಾರಲ್ಲಿ, ಗೊಜ್ಜುಗಳಲ್ಲಿ ಇಷ್ಟ ಆಗೋದಿಲ್ಲ ಅಂಥವರು ಮಕ್ಕಳಿಗೆಲ್ಲ ಈ ಈ ರೀತಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಟ್ರಸ್ಟ್ ಮೀ, ಒಂದು ಸಲ ನೀವೇನಾದರೂ ಈ ರೆಸಿಪಿನ ಟ್ರೈ ಮಾಡಿದ್ರೆ ವಾರದಲ್ಲಿ ಒಂದು ಸಲನಾದರೂ ಮಾಡ್ಕೊಂಡು ತಿಂದೇ ತಿಂತೀರಾ. ಮೂಲಂಗಿ ಆದ ನಂತರ ಕ್ಯಾರೆಟನ್ನು ಸಹ ತುರಿದಿಟ್ಕೊಂಡಿದ್ದೀನಿ, ಒಂದು ಒಂದು ಅಥವಾ ಒಂದೂವರೆ ಆಗೋಷ್ಟು ಕ್ಯಾರೆಟ್. ಹಾಗೆಯೇ ಹೀರೆಕಾಯಿನೂ ಅಷ್ಟೇ, ಸಿಪ್ಪೆ ಸಮೇತನೇ ತುರಿದು ಇಟ್ಕೊಳ್ಳಿ, ಸಿಪ್ಪೆ ಏನು ತೆಗೆಯೋ ಅವಶ್ಯಕತೆಯೇ ಇರೋದಿಲ್ಲ. ಈ ವಾರದ ಕೊನೆಯಲ್ಲಿ ಮನೆಯಲ್ಲಿ ಎಲ್ಲ ತರಕಾರಿನೂ ಸ್ವಲ್ಪ ಸ್ವಲ್ಪ ಮಿಕ್ಕಿರುತ್ತೆ ನೋಡಿ, ಆವಾಗ ಈ ರೆಸಿಪಿನ ಟ್ರೈ ಮಾಡ್ಬೋದು. ಹೀರೆಕಾಯಿ ಎಲ್ಲ ತುರ್ಕೊಂಡಿದ್ದಾದ ನಂತರ ಬೀನ್ಸ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೋತಾ ಇದ್ದೀನಿ. ರೊಟ್ಟಿ ಮಧ್ಯದಲ್ಲಿ ಬೀನ್ಸ್ ಕ್ರಿಸ್ಪಿಯಾಗಿ ಸಿಗ್ತಾ ಇರುತ್ತೆ, ಬೆಂದಾಗ ಸಕ್ಕತ್ತಾಗಿರುತ್ತೆ ಟೇಸ್ಟ್. ಇಲ್ಲಿ ಈರುಳ್ಳಿ ಹೂವನ್ನ ನೀಟಾಗಿ ವಾಶ್ ಮಾಡಿ ನಾನು ವೆಜಿಟೇಬಲ್ ಚಾಪರ್ಗೆ ಹಾಕಿ ಸಣ್ಣ ಸಣ್ಣದಾಗಿ ಈ ರೀತಿ ಚಾಪ್ ಮಾಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಹೂವಿನ ಜೊತೆ ನಾನು ಈರುಳ್ಳಿನೂ ಸಹ ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರಲಿ ಅಂತ. ನೀವು ಬೇಕಿದ್ರೆ ಈರುಳ್ಳಿ ಹೂವು ಇಲ್ಲ ಅಂದರೆ ಬರೀ ಈರುಳ್ಳಿನೇ ಹಾಕ್ಕೊಳ್ಳಿ. ಇವಾಗ ಸೀಸನ್ ಚೆನ್ನಾಗಿ ಸಿಗ್ತಾ ಇದೆ ಅಲ್ವಾ, ಹಾಗಾಗಿ ಸೇರಿಸಿದ್ದೀನಿ ನಾನು. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಹಸಿಮೆಣಸಿನ್ಕಾಯಿನ ಖಾರಕ್ಕೆ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಹಾಗೆಯೇ ಒಂದು ಚಮಚ ಆಗೋಷ್ಟು ಜೀರಿಗೆ ಸೇರಿಸಿದ್ದೀನಿ. ನೆಕ್ಸ್ಟ್ ಇಲ್ಲಿ ರೊಟ್ಟಿಗೆ ನಾನು ಇವತ್ತು ರವೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಎರಡು ಕಪ್ ಆಗೋಷ್ಟು ಚಿರೋಟಿ ರವೆ ಯೂಸ್ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು ರವೆ ಹಾಕಬೇಡಿ, ಚಿರೋಟಿ ರವೆ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಸಹ ಸೇರಿಸ್ತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಬರೀ ರವೆನಲ್ಲೂ ಸಹ ಮಾಡ್ಕೋಬೋದು, ಅಕ್ಕಿ ಹಿಟ್ಟು ಹಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸಹ ಮಿಕ್ಸ್ ಮಾಡಿದ್ದೀನಿ. ಮೊದಲಿಗೆ ನೀರೇನು ಸಹ ಸೇರಿಸ್ತೇನೆ, ಹಾಗೆಯೇ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿನೂ ನೀರು ಬಿಟ್ಕೊಳ್ಳುತ್ತೆ, ಹಾಗೆಯೇ ಹೀರೆಕಾಯಿ, ಮೂಲಂಗಿ ಎಲ್ಲನೂ ಸ್ವಲ್ಪ ನೀರು ಬಿಟ್ಟಿರುತ್ತಲ್ವ, ಸೊ ಮೊದಲೇ ನೀರು ಹಾಕ್ಬಿಟ್ರೆ ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳು ಆಗಿಬಿಟ್ರೆ ಕಷ್ಟ. ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆನಂತರ ತಣ್ಣೀರನ್ನೇ ಹಾಕ್ಕೊಳ್ಳಿ, ಬಿಸಿ ನೀರನ್ನೇ ಹಾಕಬೇಕು ಅಂತೆಲ್ಲ ಏನಿಲ್ಲ ಇದಕ್ಕೆ, ರವೆ ರೊಟ್ಟಿ ಆಗಿರೋ ಕಾರಣ.
ನಾನು ಸ್ವಲ್ಪ ತೆಳುವಾಗಿ ಕಲಿಸ್ಕೊತಾ ಇದ್ದೀನಿ, ಏಕೆಂದರೆ ನಾನು ತವಾ ಮೇಲೇ ಡೈರೆಕ್ಟಾಗಿ ತಟ್ಟಿ ರೊಟ್ಟಿ ಮಾಡೋದು. ಹಾಗಾಗಿ ತೆಳುವಾಗಿ ಕಲಿಸ್ಕೊಂಡ್ರೆ ಎಷ್ಟು ತೆಳುವಾಗಿ ಬೇಕಾದ್ರೂ ನಾವು ರೊಟ್ಟಿನ ತಟ್ಬೋದು. ತವಾ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲನೂ ಪೇಪರ್ ರೀತಿ ರೊಟ್ಟಿ ಬರುತ್ತೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ ಕನ್ಸಿಸ್ಟೆನ್ಸಿ, ಇಷ್ಟು ತೆಳುವಾಗಿ ಕಲಸಿಟ್ಕೊಂಡಿದ್ದೀನಿ. ಈ ರೀತಿ ಕಲಸಿದಾದ ನಂತರ ಒಂದು ಹತ್ತರಿಂದ ಹದಿನೈದು ನಿಮಿಷ ಸ್ವಲ್ಪ ರವೆ ನೆನಿಲಿಕ್ಕೆ ಬಿಡಬೇಕು. ಸೊ ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಡ್ತಾ ಇದ್ದೀನಿ. ಆ ಹತ್ತು ನಿಮಿಷ ಟೈಮ್ನಲ್ಲಿ ಇದ್ರ ಜೊತೆ ಕಾಂಬಿನೇಷನ್ ಆಗಿ ನೀವು ಚಟ್ನಿನಾದರೂ ಪ್ರಿಪೇರ್ ಮಾಡ್ಕೋಬಹುದು ಅಥವಾ ಗೊಜ್ಜನಾದರೂ ಪ್ರಿಪೇರ್ ಮಾಡ್ಕೋಬಹುದು. ಸೊ ಇವಾಗ ಒಂದು ಹತ್ತು ನಿಮಿಷ ಆದ ನಂತರ ತವಾ ತೊಗೊಂಡಿದ್ದೀನಿ ನಾನಿಲ್ಲಿ. ತವಾಗೆ ಸ್ವಲ್ಪ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ನೀಟಾಗಿ ಗ್ರೀಸ್ ಮಾಡ್ತಾಯಿದ್ದೀನಿ. ನೋಡಿ, ಹತ್ತು ನಿಮಿಷ ನೆನೆದ್ರೂ ತುಂಬ ಏನು ಗಟ್ಟಿಯಾಗಿಲ್ಲ. ನೋಡಿ, ಈ ಹದದಲ್ಲಿ ಇರಬೇಕು ರೊಟ್ಟಿ. ನೀವು ಇದನ್ನು ಬಟರ್ ಪೇಪರ್ ಮೇಲಾದರೂ ಸಹ ತಟ್ಟಿ ಮಾಡ್ಬೋದು. ತವಾ ಮೇಲೆ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆಯನ್ನು ಇಟ್ಟು ಒಂದು ಬೌಲಲ್ಲಿ ನೀರನ್ನು ಇಟ್ಕೊಳ್ಳಿ. ನೀರಿನ ಸಹಾಯದಿಂದ ಒಂದು ಸ್ವಲ್ಪ ಸ್ವಲ್ಪನೇ ಕೈಗೆ ಅಂಟ್ತಾ ಅಂಟ್ತಾ ಇದೆ ಅಂತ ಅನಿಸಿದ್ರೆ ನೀರಿಗೆ ಕೈನ ಅದ್ಬಿಟ್ಟು ಸ್ವಲ್ಪ ತೇವ ಮಾಡಿಕೊಂಡು ನಿಮಗೆ ಎಷ್ಟು ತೆಳುವಾಗಿ ಬೇಕೋ ರೊಟ್ಟಿ ಅಷ್ಟು ತೆಳುವಾಗಿ ತಟ್ಟಿ ಇಟ್ಕೊಳ್ಳಿ. ನೋಡಿ, ಕೈಗೆ ಸ್ವಲ್ಪನೂ ಸಹ ಅಂಟ್ತಾ ಇಲ್ಲ. ಕೆಲವರು ಎಣ್ಣೆನೇ ಹತ್ಕೊಂಡು ಹತ್ಕೊಂಡು ಮಾಡ್ತಾರೆ, ಆವಾಗ ತುಂಬ ಎಣ್ಣೆ ಎಣ್ಣೆ ಥರ ಆಗಿಬಿಡುತ್ತೆ ರೊಟ್ಟಿ, ತಿನ್ನೋದಕ್ಕೇ ಆಗಲ್ಲ. ಹಾಗಾಗಿ ನೀರನ್ನು ಹತ್ಕೊಂಡು ರೊಟ್ಟಿನ ತಟ್ಟಿ ಯೂಸ್ ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಾಗತ್ತೆ. ಇವಾಗ ಈ ತಟ್ಟಿರೋ ಅಂಥ ತವಾನ ಡೈರೆಕ್ಟಾಗಿ ಒಲೆ ಮೇಲೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಬಿಡಿ ಸಾಕು. ಐದು ನಿಮಿಷದ ಒಳಗಡೆ ಇನ್ನೊಂದು ತವಾ ಇಟ್ಕೊಂಡಿದ್ದೀನಲ್ಲ, ಅದಕ್ಕೂ ಸಹ ರೊಟ್ಟಿ ತಟ್ಟಿ ಇಟ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಈ ರೀತಿ ರವೆ ರೊಟ್ಟಿ ಆಗಿರ್ಬೋದು ಅಥವಾ ಅಕ್ಕಿ ಮಸಾಲೆ ರೊಟ್ಟಿ ಆಗಿರ್ಬೋದು ಈ ರೀತಿ ತವಾದಲ್ಲೇ ಡೈರೆಕ್ಟಾಗಿ ಒತ್ತಿ ಮಾಡ್ಕೋತೀನಿ. ತುಂಬ ತೆಳುವಾಗಿ ಸಖತ್ ಕ್ರಿಸ್ಪಿಯಾಗಿ ಬರುತ್ತೆ ರವೆ ರೊಟ್ಟಿ ಮಾತ್ರ. ಒಂದು ಸಲ ಟ್ರೈ ಮಾಡಿ, ಇದು ನಿಮಗೆ ಫೇವ್ರೆಟ್ ರೆಸಿಪಿ ಆಗಿಬಿಡುತ್ತೆ, ನಾನು ಖಂಡಿತ ಹೇಳ್ತಾ ಇದ್ದೀನಿ. ಆ್ಯಂಡ್ ಇಷ್ಟೆಲ್ಲ ತರಕಾರಿ ಇದೆಯಾ ಅಂತ ಖಂಡಿತ ಯಾರಿಗೂ ಗೊತ್ತಾಗಲ್ಲ. ಸಾಂಬಾರಲ್ಲಿ ಮಕ್ಕಳು ಮೂಲಂಗಿ ತಿನ್ನಲ್ಲ ಅಂತ ಮೂಲಂಗಿ ಸೈಡ್ಗೆ ಇಡ್ತಾರೆ, ಬಟ್ ಇದರಲ್ಲಿ ಹೇಗಿಡ್ತಾರೆ ಸೈಡ್ಗೆ, ಯಾಕೆಂದರೆ ತುರಿದು ಹಾಕ್ಬಿಟ್ಟಿರ್ತೀವಲ್ವ. ಸೊ ನೋಡಿ, ಎಷ್ಟು ರಿಚ್ ಆಗಿರುತ್ತೆ, ನ್ಯೂಟ್ರಿಯನ್ಸ್ ಇರುತ್ತೆ ಈ ರೊಟ್ಟಿನಲ್ಲಿ, ನೋಡೋದಕ್ಕೂ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಒಂದೇ ಕಡೆ ಬೇಯಿಸ್ಕೊಂಡ್ರೆ ಸಾಕು, ಎರಡೂ ಕಡೆ ಬೇಯಿಸ್ಬೇಕು ಅಂತೇನಿಲ್ಲ, ಯಾಕೆಂದರೆ ಅಷ್ಟು ತೆಳುವಾಗಿರುತ್ತಲ್ಲ ರೊಟ್ಟಿ. ಒಂದೇ ಕಡೆ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೂ ಬೇಯಿಸಿ ಸರ್ವ್ ಮಾಡ್ಕೊಳ್ಳಿ. ಬೇಕಿದ್ರೆ ನೀವು ರೊಟ್ಟಿನ ತಟ್ಟಿ ಆದ ನಂತರ ಮೇಲ್ಗಡೆ ಸ್ವಲ್ಪ ಹುರಿದಿರೋ ಅಂಥ ಬಿಳಿ ಎಳ್ಳನ್ನು ಸ್ಪ್ರಿಂಕಲ್ ಮಾಡಿದ್ರೆ ತಿನ್ಬೇಕಾರೆಲ್ಲ ಹುರಿದಿರೋ ಅಂಥ ಬಿಳಿ ಎಳ್ಳಿಂದು ಕ್ರಿಸ್ಪಿ ಟೆಕ್ಸ್ಚರ್ ಸಿಗುತ್ತಲ್ಲ, ಅದನ್ನು ಸಹ ಸಖತ್ ಟೇಸ್ಟ್ ಆಗಿರುತ್ತೆ. ಬೀನ್ಸ್ ನೋಡಿ ಸಣ್ಣ ಸಣ್ಣದಾಗಿ ಮಾತ್ರ ಕಟ್ ಮಾಡಬೇಕು, ಇಲ್ಲಾಂದರೆ ತುಂಬ ದಪ್ಪ ಇತ್ತು ಅಂದರೆ ಹಸಿ ಹಸಿ ಥರ ಅನಿಸ್ಬಿಡುತ್ತೆ. ಮಕ್ಕಳು ಆವಾಗ ಬೀನ್ಸ್ನೆಲ್ಲ ತೆಗೆದು ತೆಗೆದು ಸೈಡ್ನಲ್ಲಿ ಇಡ್ತಾರೆ. ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹೇಳಿ ಮಾಡಿಸಿದ ಕಾಂಬಿನೇಷನ್ ಇದು, ಸಖತ್ತಾಗಿರುತ್ತೆ. ಎಷ್ಟು ತರಕಾರಿ ಹಾಕಿದ್ದೀವಿ ನೋಡಿ, ಕ್ಯಾರೆಟ್ ಹಾಕಿದೆ, ಬೀನ್ಸ್ ಹಾಕಿದೆ, ಹಾಗೆಯೇ ಮೂಲಂಗಿ, ಹೀರೆಕಾಯಿ, ಈರುಳ್ಳಿ ಹೂವು, ಅಬ್ಬಬ್ಬ ಎಷ್ಟು ತರಕಾರಿ. ನೀವು ಬೇಕಾದ್ರೆ ಬೀಟ್ರೂಟನ್ನು ಸಹ ಹಾಕೋಬೋದು, ಕಲರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ ಅವಾಗ. ಇದಕ್ಕೆ ನಾನಿವತ್ತು ಕಾಂಬಿನೇಷನ್ ಆಗಿ ಆಲೂಗೆಡ್ಡೆ ಹಾಗೆ ದಪ್ಪ ಮೆಣಸಿನ್ಕಾಯ್ದು ಗೊಜ್ಜು ಮಾಡ್ಕೊಂಡಿದ್ದೆ.
ಬಿಸಿ ಬಿಸಿ ರೊಟ್ಟಿಗೆ ಸ್ವಲ್ಪ ತುಪ್ಪನೋ ಅಥವಾ ಬೆಣ್ಣೆನೇ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಸೊ ನೋಡಿ ಇಲ್ಲಿ ಟೆಕ್ಸ್ಚರ್ ನೋಡಿ ರೊಟ್ಟಿದು ಎಷ್ಟು ತೆಳುವಾಗಿದೆ ಆ್ಯಂಡ್ ಎಷ್ಟು ಕ್ರಿಸ್ಪಾಗಿದೆ ಅಂತ. ಖಂಡಿತ ತಿಂದವ್ರಿಗೆ ಇದರಲ್ಲಿ ಎಷ್ಟು ತರಕಾರಿ ಇದೆ ಅಂತ ಕಂಡುಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ನೀವು ಮಾಡಿ ಮನೆಯವ್ರಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಖಂಡಿತ ಟ್ರೈ ಮಾಡಾದಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪ್ರದೀಪ್ಗೆ ಆ್ಯಕ್ಚುಲಿ ತುಂಬಾ ಇಷ್ಟ ಆಯಿತು ರೊಟ್ಟಿ ಮಾತ್ರ. ರೊಟ್ಟಿಗೆ ಏನು ಬೇಕೇ ಆಗಿರಲಿಲ್ಲ, ಗೊಜ್ಜೇನಿಗೆ ಮಾಡಿದೆ ಹಾಗೆ ತಿನ್ಕೋಬೋದಾಗಿತ್ತು ಈ ರೊಟ್ಟಿನ ಅಂತ ಅಂತಾಯಿದ್ರು, ಅಷ್ಟು ಚೆನ್ನಾಗಿತ್ತು. ಸೊ ಖಂಡಿತ ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ. Take care.